ಸರ್ಕಾರ ಪ್ರತಿ ಕ್ವಿಂಟಲ್ ದ್ರಾಕ್ಷಿಗೆ 25,000 ರೂಪಾಯಿ ಬೆಂಬಲ ಬೆಲೆ ನೀಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದ ಮಾಜಿ ಶಾಸಕ ಶಹಜಾನ್ ಡೊಂಗರಗಾಂವ. ಸಮಸ್ತ ಅಥಣಿ ತಾಲೂಕಿನ ದ್ರಾಕ್ಷಿ ಬೆಳೆಗಾರರು ತೀವ್ರ ಸಂಕಷ್ಟದಲ್ಲಿದ್ದು ತಕ್ಷಣ ಸರ್ಕಾರ ಎಚ್ಚೆತ್ತುಕೊಂಡು ಪ್ರತಿ ಕ್ವಿಂಟಲ್ ದ್ರಾಕ್ಷಿಗೆ 25,000 ರೂಪಾಯಿ ಬೆಂಬಲ ಬೆಲೆ ನೀಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ ಎಂದು ಮಾಜಿ ಶಾಸಕ ಶಹಜಾನ್ ಡೊಂಗರಗಾಂವ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ದ್ರಾಕ್ಷಿ ಬೆಳೆಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಸುಮಾರು 15,000 ಎಕರೆ ಜಮೀನಿನಲ್ಲಿ ಇದನ್ನು ತೋಟಗಾರಿಕೆ ಹಾಗೂ ಪ್ರಮುಖ ವಾಣಿಜ್ಯ ಬೆಳೆಯನ್ನಾಗಿ ಬೆಳೆಯಲಾಗುತ್ತದೆ. ಹವಾಮಾನ ವೈಪರೀತ್ಯ, ಉತ್ಪಾದನಾ ವೆಚ್ಚ ಹೆಚ್ಚಳ, ಬೆಲೆಯಲ್ಲಿ ಕುಸಿತ ಮುಂತಾದ ಕಾರಣಗಳಿಂದ ದ್ರಾಕ್ಷಿ ಬೆಳೆಗಾರರ ರೈತರು ಸಂಕಷ್ಟದಲ್ಲಿದ್ದಾರೆ. ಈ ಕಷ್ಟದ ಸಮಯದಲ್ಲಿ ಸರ್ಕಾರವು ಹಸಿ ದ್ರಾಕ್ಷಿ ಹಾಗೂ ಒಣ ದ್ರಾಕ್ಷಿಗೆ ಬೆಂಬಲ ಬೆಲೆ ಪ್ರಕಟಿಸುವುದರ ಜೊತೆಗೆ ಸರ್ಕಾರ ತಕ್ಷಣ ದ್ರಾಕ್ಷಿ ಬೆಳೆಗಾರರಿಗೆ ಸ್ಪಂದಿಸಬೇಕು ಮತ್ತು ಕಳೆದ 3-4 ವರ್ಷಗಳಿಂದ ದ್ರಾಕ್ಷಿ ಬೆಲೆಯು ಮಾರುಕಟ್ಟೆಯಲ್ಲಿ ಕುಸಿದಿದ್ದು ಕೃಷಿ ವೆಚ್ಚಗಳನ್ನು ಸಹ ಸರಿದೂಗಿಸಲು ಸಾಧ್ಯವಾಗುತ್ತಿಲ್ಲ ಮತ್ತು ರಸಗೊಬ್ಬರ ಹಾಗೂ ಔಷಧಿಗಳ ದರ ವಿಪರೀತವಾಗಿ ಹೆಚ್ಚಳವಾಗಿದ್ದು ಇವುಗಳ ಮೇಲಿನ ಟ್ಯಾಕ್ಸ್ ಅನ್ನು ರದ್ದುಗೊಳಿಸುವುದು ಹಾಗೂ ರಿಯಾಯಿತಿ ಅವುಗಳನ್ನು ರೈತರಿಗೆ ಪೂರೈಸುವುದು. ದ್ರಾಕ್ಷಿ ಕಟಾವು ಸಂಸ್ಕರಣೆ ಮಾಡುವ ಸಂದರ್ಭದಲ್ಲಿ ನೈಸರ್ಗಿಕ ವಿಕೋಪಗಳಿಂದ ಉತ್ಪನ್ನ ಹಾಳಾದಲ್ಲಿ ಎನ್ಡಿಆರ್ಎಫ್ ಅಥವಾ ಎಸ್ಡಿಆರ್ಎಫ್ದಲ್ಲಿ ನಷ್ಟ ಪರಿಹಾರ ಕಲ್ಪಿಸುವುದು, ರಿಯಾಯಿತಿ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸುವುದು ಹಾಗೂ ನಷ್ಟವಾಗಿರುವ ರೈತರ ಸಾಲವನ್ನು ಮನ್ನಾ ಮಾಡುವುದು, ಸಮರ್ಪಕವಾಗಿ ಹವಾಮಾನ ಮಾಪನ ನಿರ್ವಹಣೆ ಮಾಡಿ ಬೆಳೆ ವಿಮಾ ಸರಿಯಾಗಿ ಒದಗಿಸುವುದು, ಅಥಣಿಯಲ್ಲಿ ಮಾರುಕಟ್ಟೆ ಸೌಲಭ್ಯ ಕಲ್ಪಿಸುವುದು, ದ್ರಾಕ್ಷಿ ಆಯಾತವನ್ನ ನಿರ್ಬಂಧಿಸುವುದು ಮತ್ತು ರಫ್ತನ್ನು ಉತ್ತೇಜಿಸುವುದು. ಈ ಎಲ್ಲಾ ಬೇಡಿಕೆಗಳನ್ನು ಸರ್ಕಾರ ತಕ್ಷಣ ಸ್ಪಂದಿಸದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ನಂತರ ಅಥಣಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ಸಮಯದಲ್ಲಿ ದ್ರಾಕ್ಷಿ ಬೆಳೆಗಾರರಾದ ಸಿದ್ದಪ್ಪ ಮುದುಕಣ್ಣವರ್, ಗಿರೀಶ್ ಬುಟಾಳಿ, ಮಲ್ಲಪ್ಪ ಹಂಚಿನಾಳ, ಅಶೋಕ್ ಕೊಡಗ, ಮಲ್ಲಿಕಾರ್ಜುನ ಅಂದಾನಿ, ಶಂಕರ ಗಡದೆ, ರಾಜು ಪೂಜಾರಿ, ಶ್ರೀಶೈಲ ಹಂಡಗಿ, ನೂರ್ ಅಹಮದ್, ಸಂಗಪ್ಪ ಡಂಬಳಿ, ಭೀಮು ಕೇರಿ, ಕಾಶಿನಾಥ್ ಕುಂಬಾರ, ದಾವಲಾ ಮುಲ್ಲಾ, ಎಂಎಲ್ ಹಾಳಲ್ಲಿ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.
ಈ ವರದಿಯನ್ನು ಮಾನ್ಯ ಶಾಸಕರುಗಳಿಗೂ ಕೊಡ್ತೀವಿ, ಲೋಕಸಭಾ ಸದಸ್ಯರುಗಳಿಗೂ ಇನ್ನೂ ಮುಟ್ಟಿಸ್ತೀವಿ. ಇದು ಮೊದಲನೇ ಹಂತದಲ್ಲಿ ನಾವು ಸಾಂಕೇತಿಕವಾಗಿ ತಹಸೀಲ್ದಾರ್ ಅವ್ರ ಮುಖಾಂತರ ಕಳ್ಸಾಕತ್ತೀವಿ. ಪ್ರಧಾನಮಂತ್ರಿ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ ಯಾಕೆ ಕಳಿಸ್ತಾ ಇದ್ದೀವಿ ಅಂದ್ರೆ, ಮುಖ್ಯವಾದ ನಿರ್ಧಾರಗಳು ಸರ್ಕಾರದ ಮಟ್ಟದಲ್ಲಿ ಆಗಬೇಕಾಗಿದೆ. ಬೆಂಬಲ ಬೆಲೆ ಆಗಲಿ ಅಥವಾ ಇದು ಪರಿಹಾರದ ಒಂದು ರೂಪುರೇಷೆಗಳಾಗಲಿ, ಸಂಸ್ಕರಣಾ ಅವಧಿಯಲ್ಲಿ ಆಗುವಂಥದ್ದು, ವಿಪತ್ತು ಹವಾಮಾನದಿಂದ ಆಗುವಂಥದ್ದು ಏನು ಒಂದು ಹಾನಿ ಅದ, ಅದಕ್ಕೆ ಯಾವ ಒಂದು ನೀತಿ ಬೇಕನ್ನುವಂಥದ್ದು ಸರ್ಕಾರ ಮಟ್ಟದಲ್ಲಿ ಆಗಬೇಕಾಗ್ತದೆ. ಇದು ಸರ್ಕಾರ ಮಟ್ಟದಲ್ಲಿ ಆಗಲಿ, ಈ ಅಧಿವೇಶನದಲ್ಲಿ ಚರ್ಚೆ ಆಗಲಿ. ನಮ್ಮ ಉತ್ತರ ಕರ್ನಾಟಕದವರು ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಜಿಲ್ಲಾದೊಳಗೆ ಅತಿ ಹೆಚ್ಚು ದ್ರಾಕ್ಷಿ ಬೆಳಿತೀವಿ ನಾವು. ಅತಿ ಹೆಚ್ಚು ಸರ್ಕಾರಕ್ಕೂ ನಾವು ಆದಾಯ ಕೊಡ್ತೀವಿ, ಅತಿ ಹೆಚ್ಚು ಉದ್ಯೋಗ ಕೊಡ್ತೀವಿ, ಅತಿ ಹೆಚ್ಚು ಲಾಭ ಮಾಡಿ ಕೊಡ್ತೀವಿ.
ಸರ್, ಎಷ್ಟು ಬೆಂಬಲ ಬೆಲೆ ಕೊಡ್ಬೇಕು?
ಕನಿಷ್ಠ 1 ಕೆಜಿ ಒಣದ್ರಾಕ್ಷಿಗೆ ಎವರೇಜ್ 200 ಬೀಳ್ಬೇಕು. ಮೂರು ಕ್ಯಾಟಗರಿ ಹೊಂಟ್ತಾವೆ. ಅದರಲ್ಲಿ A grade, B grade, C grade. ಅಂದರೆ number 1, number 2, number 3, ಮೂರು ಮೂರು ಕ್ಯಾಟಗರಿ ಅದರಲ್ಲಿ ಒಣದ್ರಾಕ್ಷಿಯಲ್ಲಿ ಬರ್ತಾವೆ. ಆ ಮೂರು ಕ್ಯಾಟಗರಿ ಕೂಡಿಸಿದ್ರೆ ಎವರೇಜ್ನೊಳಗೆ ನಮ್ಮ ಒಂದು 80-85% ಎ ಗ್ರೇಡ್ದು ಹೊಂಟ್ತದ. ಅಂದಾಜು ಒಂದು 5% ಬಿ ಗ್ರೇಡ್ ಹೊಂಟೈತಿ, ಒಂದು 10% ಕರಿದು ಹೊಂಟತೈತಿ ಸಿ ಗ್ರೇಡ್. ಇವು ಎಲ್ಲ ಎವರೇಜ್ ತೆಗೆದ್ರೆ 200 ರೂಪಾಯಿ 1 ಕೆಜಿಗೆ ಬೀಳ್ಬೇಕು. ಎ ಗ್ರೇಡಕ್ಕೆ 250 ರೂಪಾಯಿ ಸಿಗ್ಬೇಕು ನಮಗೆ. ಇದು ಬೆಂಬಲ ಬೆಲೆ ಕನಿಷ್ಠ ಇಷ್ಟು ಆದಾಗನ ನಮ್ಮ ದ್ರಾಕ್ಷಿ ಬೆಳೆಗಾರ ಒಬ್ಬ ಬದುಕ್ತಾನ, ಅವ್ನಿಗೆ ಬೆಳಿಲಾಕ ಸಾಧ್ಯ ಆಗ್ತದೆ.